ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿ 3 ದಶಕಗಳ ಕಾಲ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ MS Prasannakumar sir ಅವರ ಹಾಗೂ ತಿಪ್ಪೇಶಪ್ಪ ಇವರ ಒಂದು ನಿವೃತ್ತಿ ನಂತರದ ಒಂದು ಗೌರವ ಸಮರ್ಪಣಾ ಕಾರ್ಯಕ್ರಮದ ವೇದಿಕೆ ಮೇಲೆ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಕಾಲೇಜಿನ ಪ್ರಾಂಶುಪಾಲರು, ಆತ್ಮೀಯ ಮಿತ್ರರು ಆದಂಥ ಷಣ್ಮುಖ ಅವರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ ಪ್ರಸನ್ನಕುಮಾರ್ ಅವರೇ ಹಾಗೂ ಅವರ ಧರ್ಮಪತ್ನಿಯವರೇ ಹಾಗೂ ಜಂಟಿ ನಿರ್ದೇಶಕರಾದಂತಹ ತಿಪ್ಪೇಶಪ್ಪ ಅವರೇ, ಅವರ ಧರ್ಮಪತ್ನಿಯವರೇ ಹಾಗೂ ಗುರುಪ್ರಸಾದ್ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ನನ್ನ ಆತ್ಮೀಯ ಶಿಕ್ಷಣ ಇಲಾಖೆಯ ಅಧಿಕಾರಿ ಮಿತ್ರರೇ, ಬಹುಶಃ ನಿಮಗೆ ಇನ್ವಿಟೇಷನ್ ನೋಡಿದ ತಕ್ಷಣ ಒಂದು ಅನುಮಾನ ಶುರುವಾಗಿರಬೇಕು. ಏನು ಅಂತೇಳಿ ಹೇಳಿದರೆ, ಪ್ರಸನ್ನಕುಮಾರ್ ಸರ್ ಅವರು ನಮ್ಮ ಜಿಲ್ಲೆಯವರು, ತಿಪ್ಪೇಶಪ್ಪ ಅವರು ನಮ್ಮ ಜಿಲ್ಲೆಯವರು, ಇವ್ರು ಯಾರೋ ಉರ್ದು ಮತ್ತು ಅಲ್ಪಸಂಖ್ಯಾತ ಶಾಲೆಯವರು ಒಬ್ಬರನ್ನು ತಗಲಾಕೊಂಡ್ಬಿಟ್ಟಿದಾರಲ್ಲ ಅಂತ. ನಿಮಗೆ ಆಶ್ಚರ್ಯ ಅಂದರೆ ನಿಮಗೆ ಯಾರಿಗೂ ಗೊತ್ತಿಲ್ಲ, ನಾನು ಇದೇ ಜಿಲ್ಲೆಯವನು, ಭರಮಸಾಗರದವನು, ಇದೇ ಜಿಲ್ಲೆಯಲ್ಲಿ ಓದಿರ್ತಕ್ಕಂಥವನು. ಹಾಗೆಯೇ ಕಾವೇರಮ್ಮ ಸ್ಕೂಲ್ನಲ್ಲಿ ಹೈಸ್ಕೂಲನ್ನು ಮುಗಿಸಿರ್ತಕ್ಕಂಥವನು. ಹಾಗೆ ಷಣ್ಮುಖ ಅವ್ರ ಜೊತೆಯಲ್ಲಿ ನಾವು BA ARG ಕಾಲೇಜಲ್ಲಿ, ಹಾಗೆಯೇ MM ಕಾಲೇಜಲ್ಲಿ B.Ed, Davanagere ಸ್ನಾತಕೋತ್ತರ ಕೇಂದ್ರದಲ್ಲಿ MA ಪದವಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಸೊ ಹಾಗಾಗಿ ನಾನು ನಿಮ್ಮ ಜಿಲ್ಲೆಯವನೇ, ನಿಮ್ಮವನೇ, ನಿಮ್ಮ ಮನೆ ಹುಡುಗ. ಈಗ ಸಂಬಂಧ ಯಾಕೆ ಅಂತ ಗೊತ್ತಾಯ್ತಲ್ಲ? ಸ್ವಲ್ಪ ಜನರಲ್ಲಿ ಗೊಂದಲ ಇತ್ತು, ಇವ್ರನ್ನ ಯಾಕೆ ಕರೆಸಿದ್ರು, ಏನು ಕತೆ ಅಂತೇಳಿ. ಆ ಗೊಂದಲ ಮೊದಲು ನಿವಾರಣೆ ಮಾಡಿದೆ. ಯಾಕೆ ಅಂತ ಹೇಳಿದರೆ, ಅಟ್ಲೀಸ್ಟು ಇನ್ನು ಮುಂದಕ್ಕಾದರೂ ನಾನು ಸ್ವಲ್ಪ ಮಾತಾಡಿಸ್ಲಿ ಅಂತ ನೀವು. ಸೊ ಬಹುಶಃ ಇದೊಂದು ಅತ್ಯಂತ ಅದ್ಭುತವಾದ ಕಾರ್ಯಕ್ರಮ. ವಿಶೇಷ ಅಂತೇಳಿದರೆ, ಸರ್ಕಾರಿ ನೌಕರಿ ಆಕಸ್ಮಿಕ, ನಿವೃತ್ತಿ ಖಚಿತ ನಿಶ್ಚಿತ. ಆದರೆ ನಿವೃತ್ತಿಯಾದ ನಂತರದಲ್ಲಿ ಹೇಗೆ ನಿವೃತ್ತಿ ಆಗ್ತೀವಿ, ನಿವೃತ್ತಿ ನಂತರ ನಾವು ಎಷ್ಟು ಜನ ನಮ್ಮ ಸ್ನೇಹಿತರಿರ್ತಾರೆ, ಅದು ಪ್ರಮುಖವಾಗಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದರೆ, ನಾವು ಅಧಿಕಾರದಲ್ಲಿದ್ದಾಗ ಬೇಕೋ ಬೇಡೋ ಗೊತ್ತಿಲ್ಲ, ಯಾಕಪ್ಪ ಅವ್ನು ಸಾಹೇಬನ ಸಹವಾಸ ಒಂದು ನಮಸ್ಕಾರ ಹೊಡೆದ್ಬಿಡೋಣ ಅಂತೇಳಿ ಹೊಡೆದ್ಬಿಡ್ತಾರೆ. ಯಾಕೆಂದ್ರೆ ಮತ್ತೇನಾರು ಒಂದು ನೋಟಿಸ್ ಕೊಟ್ಟಿದ್ರೆ ಕಷ್ಟ, ಇಲ್ಲ ಮುಂದೆಲ್ಲಾರು ತಗಲಾಕೊಂಡ್ರೆ ಕಷ್ಟ ಅಂತೇಳ್ಬಿಟ್ಟು ಇಮ್ಮಿಡಿಯೇಟಾಗಿ ಹೊಡಿತಿರ್ತೀವಿ. ಆದರೆ ನಿವೃತ್ತಿ ನಂತರ ಇಂತಹ ಸಭೆ ಸಮಾರಂಭಗಳನ್ನು ನೋಡಿದಾಗ ನಿಜವಾಗಿಯೂ ನಾವು ಏನನ್ನು ಗಳಿಸಿದ್ದೀವಿ ಅಂತೇಳಿ ಬಹುಶಃ ಹೇಳ್ತಾರೆ ನೋಡ್ರಿ, ಶರಣರ ಇದನ್ನು ಮರಣದಲ್ಲಿ ನೋಡು ಅಂತೇಳಿ. ಅದೇ ರೀತಿಲಿ ಒಬ್ಬ ಅಧಿಕಾರಿ ನಿವೃತ್ತಿ ಆದಮೇಲೆ ಅವನ ಪ್ರೀತಿ ಪಾತ್ರರು ಎಷ್ಟು ಜನ ಇರ್ತಾರೆ, ಏನು ಮಾಡ್ತಾರೆ, ಅದರ ಮೇಲೆ ಅವನ ಪ್ರಭಾವ ಇರ್ತಕ್ಕಂಥದ್ದು. ಬಹುಶಃ ಕರ್ನಾಟಕದ ವಿವಿಧ ಕಡೆಗಳಲ್ಲಿ ನಮ್ಮ ಸ್ನೇಹಿತರಾದಂಥ ಪ್ರಸನ್ನ ಕುಮಾರ್ ಅವರು ಸನ್ಮಾನವನ್ನು ಸ್ವೀಕಾರ ಮಾಡ್ಕೊಂತ ಬರ್ತಾ ಇದ್ದಾರೆ. ಬಹುಶಃ ಇವತ್ತಿನ ಸನ್ಮಾನ ಏನಿದೆಯಲ್ಲ, ಇದು ಬಹಳ ಅತ್ಯುತ್ತಮವಾದಂಥ ಮತ್ತು ಅತ್ಯಂತ ಖುಷಿ ಕೊಟ್ಟಂಥ ಸನ್ಮಾನ ಅಂದ್ಕೊಂಡಿದ್ದೀನಿ. ಯಾಕೆ ಹೇಳಿ, ಇಲ್ಲಿ ಮಹಿಳಾ ಜನ, ಮಹಿಳಾ ಶಿಕ್ಷಕರಿದ್ದೀರಿ, ನಿಮಗೆ ಗೊತ್ತಿದೆ, ಗಂಡನ ಮನೇಲಿ ಏನು ಬಂಗಾರ ಕೊಡಿಸ್ಲಿ, ಬೆಳ್ಳಿ ಕೊಡಿಸ್ಲಿ, ಏನೇ ಕೊಡಿಸ್ಲಿ, ತವ್ರ ಮನೇಲಿ ಒಂದು ಗುಲ್ಗಂಜಿ ಕೊಡಿಸ್ಬಿಟ್ರೆ ಗಂಡಂದೆಲ್ಲ ಹೋಯ್ತು. ನಾವು ಕಷ್ಟಪಟ್ಟು ಹೊಟ್ಟೆಗೆ ಬಟ್ಟೆ ಕಟ್ಟಿ ಏನೋ ಮಾಡಿ ಎಲ್ಲ ಕೊಡಿಸಿರ್ತೀವಿ, ಒಂದು ಚಿನ್ನ ರನ್ನ ಅಂತ ಏನೇನೋ, ಅದು ಯಾವುದು ಬರೋಲ್ಲ. ತವ್ರ ಮನೆಯಿಂದ ತಂದಿದ್ದನ್ನ ಏನು ಮಾಡ್ತಾರೆ, ಹಾಂ, ಎಲ್ಲರಿಗೂ ಹೇಳ್ತಾರೆ, ಅದನ್ನು ಕೊಡಿಸಿದ್ಕಿಂತ 10 ಪಟ್ಟು ಜಾಸ್ತಿ ಮಾಡಿ ಹೇಳ್ತಾರೆ. ಸೊ ಅದೇ ರೀತಿಯಲ್ಲಿ ಇವತ್ತಿನ ಇಬ್ಬರು ಅಧಿಕಾರಿಗಳಿಗೆ ಬಹುಶಃ ರಾಜ್ಯದಲ್ಲಿ ಎಲ್ಲಿಯಾದರೂ ಅವ್ರಿಗೆ ಒಳ್ಳೊಳ್ಳೆ ಸನ್ಮಾನಗಳಾಗ್ಬೋದು. ಅದೆಲ್ಲದಕ್ಕಿಂತ ಏನು ಅಂತ ಹೇಳಿದರೆ ದಾವಣಗೆರೆಯಲ್ಲಿ ಆಗ್ತಕ್ಕಂಥ ಒಂದು ಸನ್ಮಾನ ಪ್ರಮುಖ. ನಾನು ಮೊನ್ನೆ ಶಿವಶಂಕರ್ ಅವರಿಗೆ ತಮಾಷೆ ಮಾಡ್ತಾ ಇದ್ದೆ, ನಾನು ದಾವಣಗೆರೆನಪ್ಪ, ನನಗೊಂದು ಸನ್ಮಾನ ಇಟ್ಕೊ ಅಂತೇಳಿ ಮೊದಲೇ ಹೇಳ್ತಾ ಇದ್ದೆ ನಾನು. ಈಗ ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ತಾ ಇದ್ದೀನಿ ನಾನಷ್ಟೇ. ಸೊ ನಾವೆಲ್ಲರೂ 94ರ KES probationers ಆಗಿ ಆಯ್ಕೆಯಾಗಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಇದ್ದಂಥ ನಮ್ಮ ಹಿರಿಯ ಅಧಿಕಾರಿಗಳು, 84ರ ಬ್ಯಾಚಿನ ಅಧಿಕಾರಿಗಳು ನಮ್ಗೆ ಹೇಳ್ತಾ ಇದ್ರು, ನೀವೆಲ್ಲರೂ ಚಿರಂಜೀವಿ ಹೆಡ್ ಮಾಸ್ಟರ್ಗಳು, ನೀವು ಹೆಡ್ ಮಾಸ್ಟರ್ ಆಗಿರ್ತೀರಿ, ಮುಂದೆ ಏನೂ ನಿಮ್ಗೆ ಅವಕಾಶ ಸಿಗೋದಿಲ್ಲ ಅಂತ. ಆದರೆ ನಮ್ಗಳಿಗೆ ಗೊತ್ತಿಲ್ಲ, ಬಹುಶಃ ಪ್ರಸನ್ನ ಕುಮಾರ್ ಅವರಿಗಾಗಲಿ, ತಿಪ್ಪೇಶಪ್ಪ ಅವರಿಗಾಗಲಿ, ನಾವಾಗಲಿ ಈ ರೀತಿಯಾದ ಒಂದು ಅತ್ಯುನ್ನತ ಹುದ್ದೆಗೆ ಹೋಗ್ತೀವಿ ಅಂತ. ಬಹುಶಃ ಯಾವುದೇ ಒಬ್ಬ ಹೆಡ್ ಮಾಸ್ಟ್ರಿಗೆ ಈ ಶಿಕ್ಷಣ ಇಲಾಖೆಯಲ್ಲಿ ಅತ್ಯುನ್ನತವಾದಂಥ ಒಂದು ಸ್ಥಾನ ಸಿಗ್ತದೆ ಅಂದ್ರೆ ಅದು ನಿರ್ದೇಶಕರ ಸ್ಥಾನ. ಇವತ್ತು ನಾವೆಲ್ಲ ಏನು ನಿರ್ದೇಶಕರ ಹುದ್ದೆಯನ್ನು ಅಲಂಕರಿಸಿದ್ವಿ, ಅದರಲ್ಲೂ ವಿಶೇಷವಾಗಿ ನಮ್ಮ 12 ಜನ ನಿರ್ದೇಶಕರಲ್ಲಿ ಅತ್ಯಂತ ಕಠಿಣ, ಜನಪ್ರಿಯ, ಹೆಚ್ಚು ಜಗಳಪ್ರಿಯವಾದಂಥ ಜಾಗ ಅಂದರೆ ಅದು ಪ್ರಾಥಮಿಕ ಶಿಕ್ಷಣದ ನಿರ್ದೇಶಕರ ಹುದ್ದೆ. ಬಹುಶಃ ಅದನ್ನು ನಾನು ಈಗ 30 ವರ್ಷಗಳಲ್ಲಿ ನಮ್ಮ ಪ್ರಸನ್ನ ಕುಮಾರ್ ಅವ್ರ ಜೊತೆಯಲ್ಲಿ ಇದ್ದರೂ ಕೂಡ ನೀವೆಲ್ಲರೂ ಪ್ರಸನ್ನ ಕುಮಾರ್ ಅವ್ರನ್ನ ಇಲ್ಲಿಯ BEO ಮತ್ತು DYPC ಇಷ್ಟೇ ನೋಡಿದ್ದೀರಿ. ಮುಂದಿನ ಹಂತದಲ್ಲಿ ಅವ್ರನ್ನ ನೋಡಿಲ್ಲ. ಏನು ಅವರು ಉಪನಿರ್ದೇಶಕರಾದ ನಂತರದಲ್ಲಿ ಅವರ ಬೆಳವಣಿಗೆ ಆಗಲಿ, ಜಂಟಿ ನಿರ್ದೇಶಕರ ಬೆಳವಣಿಗೆ ಆಗಲಿ, ನಿರ್ದೇಶಕರ ಬೆಳವಣಿಗೆನ ನೀವು ನೋಡಿಲ್ಲ. ಅದಕ್ಕೆ ಇವತ್ತು ನಾನು ಆ ಅವಕಾಶವನ್ನು ತಗೊಂಡು ಅವ್ರನ್ನ ಪರಿಚಯಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಬಹುಶಃ ಇಲ್ಲಿದ್ದ ನಂತರದಲ್ಲಿ ಬಡ್ತಿ ಪಡೆದು ಸಿರ್ಸಿ ಶೈಕ್ಷಣಿಕ ಜಿಲ್ಲೆಗೆ ಅವರು ಉಪನಿರ್ದೇಶಕರಾಗಿ ಹೋದಂಥ ಸಂದರ್ಭದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಶೈಕ್ಷಣಿಕ ರಂಗದಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡಿದ್ದಾರೆ. ಸಿರ್ಸಿ ಶೈಕ್ಷಣಿಕ ಜಿಲ್ಲೆ ರಾಜ್ಯದಲ್ಲಿ ಒಂದು ಮಾದರಿ ಜಿಲ್ಲೆ ಆಗಬೇಕಾದ್ರೆ, ಶೈಕ್ಷಣಿಕವಾಗಿ ಮುಂದೆ ಬರಬೇಕಾದ್ರೆ ಅವರ ಕೊಡುಗೆ ಅಪಾರವಾಗಿದೆ. ನಾವೆಲ್ಲರೂ ಕೂಡ ಭಾಳ ಹತ್ತಿರದಿಂದ ನೋಡಿರ್ತಕ್ಕಂಥವ್ರು. ಬಹುಶಃ ಸಿರ್ಸಿ ಶೈಕ್ಷಣಿಕ ಜಿಲ್ಲೆ ದಶಮಾನೋತ್ಸವ ಕಾರ್ಯಕ್ರಮ ಆಚರಣೆ ಮಾಡಿದಾಗ ನಮ್ಗೆ ಯಾರಿಗೂ ಗೊತ್ತಿಲ್ಲ. ನಾ ಯಲ್ಲಾಪುರದಲ್ಲಿ BU ಆಗಿದ್ದೆ. ಆವಾಗ ಅದು ಸಿರ್ಸಿ ಇರಲಿಲ್ಲ, ಕಾರವಾರ ಜಿಲ್ಲೆಗೆ ಸಂಬಂಧಪಟ್ಟಿತ್ತು. ಆದರೆ ನಮ್ಮನ್ನೆಲ್ಲ ಗುರುತಿಸಿ ಎಲ್ಲರನ್ನೂ ಕರೆದು ಅಲ್ಲಿ ನಮಗಳಿಗೆ ಸನ್ಮಾನ ಮಾಡಿದರು. ಅದು ಅವರ ಮಾನವೀಯತೆಗೆ ಮತ್ತು ಅವರ ಒಂದು ಸ್ನೇಹತ್ವಕ್ಕೆ ಹಿಡಿದಂಥ ಒಂದು ಬೆಲೆ. ಅದೇ ರೀತಿಯಲ್ಲಿ ಅವರು ನಂತರದಲ್ಲಿ ಜಂಟಿ ನಿರ್ದೇಶಕರಾಗಿ ಬೆಳಗಾವಿಗೆ ಹೋದರು. ಆ ಸಂದರ್ಭದಲ್ಲೂ ಕೂಡ ಅವರು ಫಸ್ಟು ಮನೆ ಚೆನ್ನಾಗಿರಬೇಕು, ವಾತಾವರಣ ಚೆನ್ನಾಗಿರಬೇಕು, ಆಮೇಲೆ ಕೆಲಸ ಮಾಡೋಕ್ಕೆ ಮನಸ್ಸು ಬರ್ತದೆ ಅನ್ನೋ ದೃಷ್ಟಿಯಲ್ಲಿ ಮೊದಲು ಅವ್ರ ಆಫೀಸಿಗೆ ಬಣ್ಣವನ್ನು ಶುರು ಮಾಡಿದರು. ಬಣ್ಣ ಬಳಸಿ ಅದಕ್ಕೆ ನನಗೆ ಸಿಸ್ಲಿಪಲ್ಲಿ ವಾಟ್ಸಪ್ಪಲ್ಲಿ ವಿಡಿಯೋ ಕಾಲ್ ಮಾಡಿದರು. ಏ ರಘುವೀರ್, ನಿಮ್ಮ ಆಫೀಸಿನ ಕಲರ್ ಚೆನ್ನಾಗಿದೆ, ಅದನ್ನು ನನಗೆ ಹೇಳು ಅಂತೇಳಿ. ಆವಾಗ ಅವ್ರು ನೋಡಿಕೊಂಡು ಆ ಬಣ್ಣವನ್ನು ಬಳದು ಆ ನಂತರ ಮಾನ್ಯ ಸಚಿವರಿಂದಲೂ ಕೂಡ ಮೆಚ್ಚುಗೆಯನ್ನು ಪಡ್ಕೊಂಡ್ರು. ಅದರ ನಂತರದಲ್ಲಿ ಸ್ವಲ್ಪ ಅವರಿಗೂ ನಮಗೂ ಒಂದು ಸಣ್ಣ ಡಿಸ್ಪ್ಯೂಟ್ ಏನಂದರೆ, ನಾನು ಸಿಸ್ಲಿಪಲ್ಲಿ ಡೈರೆಕ್ಟರ್ ಇದ್ದೆ, ಇವರು ಅಲ್ಲಿಗೆ ಬರಬೇಕು ಅಂತ ನಾನು ಬಿಟ್ಕೊಡೋಕೆ ರೆಡಿ ಇರಲಿಲ್ಲ. ಆ್ಯಕ್ಚುಲಿ ಅವರಿಗೆ, ಅವ್ರ ಶ್ರೀಮತಿಯವ್ರಿಗೆ ಈಗ ಬೈಕೊಂತಾರೆ ನಮ್ಮ ಮನಸ್ಸಿನಲ್ಲಿ. ಅವರು ವೈದ್ಯಕೀಯ ಹಿನ್ನೆಲೆಯಲ್ಲಿ ಅವರು ರೆಡಿ ಇದ್ದರು, ನಾನು ಮನೆ ಕಟ್ಟಿಸ್ತಾ ಇದ್ದೆ. ಕೋವಿಡ್ ಟೈಮ್ ಬೇರೆ, ಬಿಟ್ಟು ನನಗೂ ಹೋಗೋಕ್ಕಾಗ್ತಾ ಇಲ್ಲ, ಅವರು ಬರಲಿಕ್ಕೆ. ಆ ಸಂದರ್ಭದಲ್ಲಿ ಪಾಪ ಅವರು ಸ್ವಲ್ಪ ದಿವಸ ತಡ್ಕೊಂಡು ನಂತರದಲ್ಲಿ ಬೆಂಗಳೂರಿಗೆ ಬಂದರು. ಸೊ ಅಲ್ಲಿ ಬಂದಂಥ ಒಂದು ಏನು ಅಂತ ಹೇಳಿದರೆ, ನಿಜವಾಗೂ ನಮ್ಮಂಥ ಅಧಿಕಾರಿಗಳು, ನಮ್ಮಂಥ ನಮ್ಮ ಮಿತ್ರರು ಈ ಭಾಗದವರು ಬೆಂಗಳೂರಿಗೆ ಹೋಗಬೇಕು ಅಂತ ನಾನು ಬಯಸ್ತೀನಿ. ಯಾಕೆ ಅಂತ ಹೇಳಿದರೆ, ಒಂದು ಭಾವನೆ ಅಲ್ಲಿ ಏನೋ ಒಂಥರ ಈ ಕಡೆಯವರು ಮಾತ್ರ ಚೆನ್ನಾಗಿ ಮಾಡ್ತಾರೆ, ಬೇರೆಯವರು ಇಲ್ಲ ಅಂತ. ಅದನ್ನು ನಿವಾರಣೆ ಆಗಬೇಕು ಅಂತಂದರೆ ಪ್ರಸನ್ನ ಕುಮಾರ್ ಅಂತ ಅಧಿಕಾರಿಗಳು ಈ ಕಡೆ ಭಾಗದಂಥ ಅಧಿಕಾರಿಗಳಲ್ಲಿ ಹೋಗಿ ಕರ್ತವ್ಯ ನಿರ್ವಹಿಸಬೇಕು. ಸುಮಾರು 3.5 ವರ್ಷಗಳಲ್ಲಿ ನಾವು ನೋಡಿದೆ, ಒಂದು 10-12 ಜನ ಡೈರೆಕ್ಟರ್ಸನ್ನು ನಾವು ನೋಡಿದೆ. ಅಲ್ಲಿ ಕಾರ್ಯನಿರ್ವಹಿಸಿದಂಥ ಅತ್ಯುತ್ತಮ ನಿರ್ದೇಶಕರುಗಳಲ್ಲಿ ಅವರು ಒಬ್ಬರು ನಮ್ಮ ಸ್ನೇಹಿತರು ಅಂತಕ್ಕಂಥದ್ದು ನನಗೆ ಬಹಳ ಹೆಮ್ಮೆಯ ವಿಷಯ. ವಿಶೇಷವಾಗಿ ಏನು ಅಂತೇಳಿ ಹೇಳಿದರೆ, ಅವರ ಅವಧಿಯಲ್ಲಿ ಸುಮಾರಷ್ಟು ಬದಲಾವಣೆಗಳಾಗಿರ್ತಕ್ಕಂಥದ್ದು ಪ್ರಾಥಮಿಕ ಶಿಕ್ಷಣದಲ್ಲಿ ವರ್ಗಾವಣೆಯಲ್ಲಿ ಕೌನ್ಸಿಲಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆನಲ್ಲಿರ್ಬೋದು, ಶಿಕ್ಷಕರ ನೇಮಕಾತಿ ಇರ್ತಕ್ಕಂಥದ್ದಾಗಿರ್ಬೋದು, ಅಥವಾ ನಮ್ಮ ಏನು ಶೈಕ್ಷಣಿಕ ಮಾರ್ಗಸೂಚಿ ಆಗಿರ್ಬೋದು, ಇಂತಹ ಕೆಲಸಗಳಲ್ಲಿ ಅವರು ಮಾಡಿದಂಥ ಕೆಲಸವನ್ನು ಸ್ವತಃ ನಮ್ಮ ಆಯುಕ್ತರು ಗುರುತಿಸಿ ಅವರ ಸೆಂಡ್ ಆಫಲ್ಲಿ ಪಾಯಿಂಟ್ ಮಾಡಿ ಪಾಯಿಂಟ್ ಮಾಡಿ ಹೇಳಿದರು. ಭಾಳ ಖುಷಿ ಆಯಿತು. ಅದು ಒಬ್ಬ ಅಧಿಕಾರಿಗೆ ತನ್ನ ಮೇಲಧಿಕಾರಿ ಚೆನ್ನಾಗಿ ಗುರುತಿಸಿದ್ದಾರೆ ಅಂದರೆ ಮಾಡಿದ ಕೆಲಸಕ್ಕೆ ಸಾರ್ಥಕತೆ ಸಿಗ್ತಕ್ಕಂಥದ್ದು. ಬಹುಶಃ ಬೆಂಗಳೂರಿನಲ್ಲಿ ಅವರಿಗೆ ಸನ್ಮಾನಗಳೇನಾಯ್ತಲ್ಲ, ಅವಾಗ ನಾನು ನೋಡ್ತಾ ಇದ್ದೆ, ನಮ್ಮ ಇಲ್ಲಿ ಒಬ್ಬ ಬಿ ಅವರವರು, ಹಿರೇಕೆರೂರು ಬಿ ಅವರು, ಶ್ರೀಧರ್ ಅವರು ಬಂದಾಗ ಅವರು ಭಾಳ ಅಭಿಮಾನಪೂರ್ವಕವಾಗಿ ಅಲ್ಲಿ ಹೇಳಿದರು. ಅದು ಇವತ್ತು ನಾನು ನೆನಪಾಗ್ತಾ ಇದ್ದೆ. ಏನಂತ ಹೇಳಿದರೆ, ಇವರು ಅದೇ ಶಾಲೆ ಹೆಡ್ ಮಾಸ್ಟರ್ ಇದ್ದಾಗ ಅಲ್ಲಿದ್ದಂತಹ ಸಹ ಶಿಕ್ಷಕರುಗಳಿಗೆ KES ಎಕ್ಸಾಮಿನೇಷನಿನ ಅಪ್ಲಿಕೇಶನ್ ತಂದುಕೊಟ್ಟು ಅವರು ಪಾಸಾಗಿ ಆ ಅಧಿಕಾರಿಗಳಾಗಲಿಕ್ಕೆ ಅವರು ಸಹಕಾರ ಕೊಟ್ಟಿದ್ದಾರೆ. ಇದು ಅವರ ಮಾನವೀಯತೆಯ ದೊಡ್ಡ ಗುಣ. ಬಹುಶಃ ನಮ್ಗಳಿಗೆ ಅನಿಸ್ತದೆ ಏನಂತ ಹೇಳಿದರೆ, ಅವನಿಗೆ ಯಾಕೆ ಕೇಳಬೇಕು, ಮತ್ತು ಅವನು ಹೆಡ್ ಮಾಸ್ಟರ್ ಆಗಿ ನನ್ನ ಜೊತೆಲಿ ಬರ್ತಾನೆ, ಹೀಗೆಲ್ಲ ಕೆಲವಷ್ಟು ಇರ್ತದೆ. ಸೊ ಮಾನವೀಯತೆ ಗುಣ ಅದು ಪ್ರಮುಖವಾಗಿರ್ತಕ್ಕಂಥದ್ದು. ಮೊನ್ನೆ ಇದರಲ್ಲಿ ಸೆಂಡ್ ಆಫಲ್ಲಿ ಒಂದು ಇಬ್ಬರು ಮೂವರು ಆಫೀಸರ್ಸ್ ಹೇಳಿಸ್ತಾ ಇದ್ರು. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ, ಇದು ನಿಯಮದಲ್ಲಿ ಬರಲ್ಲ ಅಂತೇಳಿ ಹೇಳಿದರೆ ಪ್ರಸನ್ನ ಕುಮಾರ್ ಅವರು ಅವ್ರಿಗೆ ಡೈರೆಕ್ಷನ್ ಏನಂತ ಕೊಡ್ತಾಯಿದ್ರು ಗೊತ್ತಾ? ನೋಡಪ್ಪ, ಅಷ್ಟು ದೂರದಿಂದ ಬಂದಿದ್ದಾರೆ, ಅವರಿಗೆ ಏನು ಸಹಾಯ ಮಾಡೋಕ್ಕಾಗುತ್ತೋ ಅದನ್ನು ಮಾಡೋಣ, ನಮ್ಮನ್ನು ನೆಚ್ಕೊಂಡು ಬಂದಿದ್ದಾರೆ. ಇದು ನಿಜವಾಗಿಯೂ ಒಬ್ಬ ಅಧಿಕಾರಿಗೆ ಇರಬೇಕಾಗಿರ್ತಕ್ಕಂಥ ಮಾನವೀಯ ಮೌಲ್ಯ. ನಮ್ಮ ಅಧಿಕಾರ ಎಷ್ಟು ದಿವಸ ಇರುತ್ತೋ ಹೋಗುತ್ತೋ ಅದು ಇಂಪಾರ್ಟೆಂಟ್ ಅಲ್ಲ. ಅಧಿಕಾರದಲ್ಲಿದ್ದಾಗ ಎಷ್ಟು ಜನಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಒಳ್ಳೆಯದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತಕ್ಕಂಥದ್ದೇನಿದೆ ಅದು ನಿಜವಾಗಿಯೂ ಇರತಕ್ಕಂಥ ಒಂದು ಕಾರ್ಯ. ಆ ರೀತಿಯ ಕಾರ್ಯ ಆಗಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಆಶಯ. ಆ ನಿಟ್ಟಿನಲ್ಲಿ ನೀವು ಇವತ್ತು ಮಾಡ್ಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಅತ್ಯುತ್ತಮವಾದಂಥ ಕಾರ್ಯಕ್ರಮ. ಅದಕ್ಕೆ ಇಲಾಖಾ ಪರವಾಗಿ ಹಾಗೂ ಅವರ ಸ್ನೇಹಿತನಾಗಿ ನಿಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಇನ್ನೊಬ್ಬ ಸ್ನೇಹಿತರಾಗಿರ್ತಕ್ಕಂಥವ್ರು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಕೊಟ್ರೇಶ್ ಅವರಿಗೆ ಸ್ವಾಗತವನ್ನು ನಿಮ್ಮೆಲ್ಲರ ಪರವಾಗಿ ನಾನೇ ಬಯಸ್ತಾ ಇದ್ದೀನಿ. ನಾವು ಸಾಮಾನ್ಯವಾಗಿ ಎಲ್ಲ ಮಾತಾಡ್ಕೊಳ್ತಿರ್ತೀವಿ, ಜಂಟಿ ನಿರ್ದೇಶಕರು, ನಿರ್ದೇಶಕರು ಇವೆಲ್ಲ ಹುದ್ದೆಗಳೇನಿದೆಯಲ್ಲ, ಇವೆಲ್ಲ ಏನಿದ್ರು ಅಧಿಕಾರಿಗಳಿಗೆ ಮಾತ್ರ ಗೊತ್ತಿರುತ್ತೆ. ನಮ್ಮ ಟೀಚರ್ಸ್ಗೆ ಎಲ್ಲಿವರೆಗೂ ಅಂದರೆ ಅದ್ರ ಮೇಲಿಂದ ಏನಿದ್ರು ನಮಗೆ ಸಂಬಳ ತಗೊಳ್ಳೋಕ್ಕೆ ನಮ್ಮ ಗೌರವ ಅಷ್ಟೇ, ಮುಂದಿಂದೇನು ನಮಗೇನು ಲಾಭ ತರೋದಲ್ಲ. ಬಹುಶಃ ನಾವು ನಿರ್ದೇಶಕರಾಗಿ ನಾವು ಭಾಳಷ್ಟು ನೋಡಿದ್ದೀವಿ. ಏನು ಅಂತ ಹೇಳಿದರೆ ಇದೆಲ್ಲದಕ್ಕಿಂತ ಒಳ್ಳೆ ಪೋಸ್ಟ್ ಯಾವುದಪ್ಪ ಅಂದರೆ ಇಲ್ಲ, CRP post. ಅದು CRP post ಏನು ಅಂತೇಳಿದರೆ ಅಲ್ಲಿ ಲೋಕಲ್ BO ಇದ್ದಂಗೆ ಅವರು. ಬಹುಶಃ ಇದು ನಮ್ಮ ಪ್ರಸನ್ನ ಕುಮಾರ್ ಅವರು ಒಪ್ತಾರೆ. ಯಾಕೆಂದರೆ ಬೆಂಗಳೂರಲ್ಲಿ ಸೀಟ್ ಸಿಗಬೇಕು ಅಂತ ಹೇಳಿದರೆ ಅಧಿಕಾರಿಗಳು ಫೋನ್ ಮಾಡಿದಾಗ ನಮಗೆ ಹೇಳ್ತಾರೆ, ಡೈರೆಕ್ಟ್ರೇ ನೀವು ಮಾಡಿಸ್ಕೊಡ್ಬೋದು ಅಂತ. ನಮ್ಮ ಮಾತು ಕೇಳಲ್ಲ ಅಂತ ಅವರಿಗೂ ಗೊತ್ತಿಲ್ಲ. ನಾವು DDPIಗೆ ಹೇಳ್ತೀವಿ, DDPI BOಗೆ ಹೇಳ್ತಾರೆ, BO CRPಗೆ ಹೇಳ್ತಾರೆ. CRP ಹೋದ ತಕ್ಷಣ ಗೇಟ್ ತೆಗಿತಾರೆ ಸ್ಕೂಲ್ನವರು, ಡೈರೆಕ್ಟ್ರ್ ಹೋದರೆ ಬಾಗಿಲು ತೆಗಿಯಲ್ಲ. ಬಟ್ ಈ ಭಾಗದಲ್ಲಿ ಅದಿಲ್ಲ, ಸಂಸ್ಕೃತಿ ಚೆನ್ನಾಗಿದೆ, ಅದು ಬೇರೆ ಪ್ರಶ್ನೆ. ಸೊ ಆ ರೀತಿಯಲ್ಲಿ ಲೋಕಲ್ BO ನಮ್ಮ ಸ್ನೇಹಿತರು DDPI ಬಂದ ತಕ್ಷಣ ಚಪ್ಪಾಳೆ ಜಾಸ್ತಿ ಬಂತು, ಅದಕ್ಕೆ ಕೇಳಿದ್ದು ನಾನು. ಓಕೆ, ಇನ್ನು ನಮ್ಮ ಸ್ನೇಹಿತರಾದಂತಹ ತಿಪ್ಪೇಶಪ್ಪ ಸರ್ ಅವರು, ನಾವು ಅವರ ಜೊತೆಲಿ ಹೆಚ್ಚು ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ಒಂದು ಒಳ್ಳೆಯ ಅವಕಾಶ ನನಗೆ ಸಿಕ್ಕಿದ್ದು ಅಂತ ಹೇಳಿದರೆ, ನಾನು ಇಲ್ಲಿಯ SSLC nodal ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ಒಂದು ಅವಕಾಶ ಸಿಕ್ತು. ಆ ಸಂದರ್ಭದಲ್ಲಿ ನಾನು ನೋಡಿದ ಹಾಗೆ ಬಹಳ ಆತ್ಮೀಯತೆಯಿಂದ ನೋಡಿದಂಥ ಸಂದರ್ಭದಲ್ಲಿ ಏನು ಶಿವಶಂಕರ್ ಹೇಳಿದ್ರಲ್ಲ, ಮೆದು ಮತ್ತು ಮೃದು ಸ್ವಭಾವದವರು, ಭಾಳ ಜಾಸ್ತಿ ಮಾತೇನಿಲ್ಲ, ಅವರು ಸ್ವಲ್ಪ ಕಣ್ಣಲ್ಲೇ ಹಿಂಗಂತಾರೆ, ಆದರೂ ಕೂಡ ಬಹಳ ಸರಳ ವ್ಯಕ್ತಿ, ಮೃದು ಸ್ವಭಾವ, ನಿರ್ಗರ್ವಿ, ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಒಂದು ಕಮಿಟ್ಮೆಂಟ್ ಇರ್ತಕ್ಕಂಥ ವ್ಯಕ್ತಿ. ಸೊ ಕಮಿಟ್ಮೆಂಟ್ ಇರಬೇಕು, ಯಾವುದೇ ವ್ಯಕ್ತಿ ಯಾವುದೇ ಪದದಲ್ಲಿ ಹೋಗಲಿ, ಅಧಿಕಾರದಲ್ಲಿ ಹೋಗಲಿ, ಅವರಿಗೆ ಕಮಿಟ್ಮೆಂಟ್ ಇರಬೇಕು. ಆ ಕೆಲಸವನ್ನು ನಾವು ಮಾಡಬೇಕು ಅಂತಕ್ಕಂಥದ್ದು ಇದ್ದರೆ ಖಂಡಿತವಾಗಿ ಅದು ಯಶಸ್ವಿ ಆಗಲಿಕ್ಕೆ ಆಗ್ತದೆ. ಸೊ ಬಹುಶಃ ಅವರು ಜಂಟಿ ನಿರ್ದೇಶಕರಾಗಿ ಒಂದು ದಿವಸ ಕಾರ್ಯನಿರ್ವಹಿಸಲಿಕ್ಕೂ ಕೂಡ ಇಲಾಖೆ ಅವರಿಗೆ ಅವಕಾಶ ಮಾಡಿಕೊಟ್ಟಿದೆ. ಸೊ ಅದಕ್ಕಾಗಿ ಇಲಾಖೆ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೀನಿ. ಹಾಗೆಯೇ ನಿಮ್ಮೆಲ್ಲರ ಪರವಾಗಿಯೂ ಕೂಡ ಅವರು ಜಂಟಿ ನಿರ್ದೇಶಕರಾಗಿದ್ದಕ್ಕೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೀನಿ. ಬಹುಶಃ ನೀವ್ಯಾರು ಅಭಿನಂದನೆ ಸಲ್ಲಿಸ್ಲಿಕ್ಕೆ ಸಿಕ್ಕಿರಲಿಲ್ಲ ಟೈಮ್ ಅಲ್ವಾ? ಸೊ ಅದು ಇವತ್ತು ಜಂಟಿ ನಿರ್ದೇಶಕರಾಗಿದ್ದಕ್ಕೂ ಪ್ಲಸ್ ನಿವೃತ್ತಿ ಆಗಿದ್ದಕ್ಕೂ ಎರಡೂ ಸೇರಿ ಅವರಿಗೆ ಇವತ್ತು ಅಭಿನಂದನೆಗಳು ಸಿಗ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಆ ನಿಟ್ಟಿನಲ್ಲಿ ಆಗಬೇಕಾಗಿರ್ತಕ್ಕಂಥ ಕೆಲಸಗಳು ಬಹುಶಃ ಇಲಾಖೆಯಲ್ಲಿ ಇಬ್ಬರು ಅಧಿಕಾರಿಗಳು, ಬಹುಶಃ ನಾವು ಸ್ವಲ್ಪ ಕಠೋರ ಅಂತ ಒಡಕ್ಬಾಯಿ ಅಂತ ಇರ್ತಾರಲ್ಲ ಹಾಗೆ ನಮ್ಮದು, ಬಟ್ ಇಬ್ಬರು ಅಧಿಕಾರಿಗಳೇನಿದೆ, ಪ್ರಸನ್ನ ಕುಮಾರ್ ಆಗಲಿ ಮತ್ತು ತಿಪ್ಪೇಶಪ್ಪ, ಇಬ್ಬರು ಅಜಾತ ಶತ್ರುಗಳು, ಹಾಗೆ ಮೃದು ಸ್ವಭಾವದವರು, ನಿರ್ಗರ್ವಿಗಳು, ಪ್ಲಸ್ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಒಂದು ಮನೋಭಾವನೆ ಇರ್ತಕ್ಕಂಥವ್ರು. ಇಂತಹ ಅಧಿಕಾರಿಗಳು ಸಿಗಬೇಕು ಅಂತಕ್ಕಂಥ ನಾನು ಭಾಳಷ್ಟು ಸಂದರ್ಭದಲ್ಲಿ ನಾನು ಸುಮಾರು 11ರಿಂದ 12 ಜಿಲ್ಲೆಗಳಲ್ಲಿ, ಈವನ್ ಕಲಬುರ್ಗಿ, ಬ್ಯಾಂಗ್ಳೂರು, ಮೈಸೂರು, ಬ್ಯಾಂಗ್ಳೂರು ಎಲ್ಲ ವಿಭಾಗಗಳಲ್ಲೂ ನೋಡಿದ್ದೇನೆ. ಸೊ ಭಾಳಷ್ಟು ಜನ ಅವ್ರವ್ರ ವಾಟರ್ ಟೈಟ್ ಕಂಪಾರ್ಟ್ಮೆಂಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಚಿತ್ರದುರ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆಯವರು ಎಲ್ಲಿ ಹೋದರೂ ನಿಮಗೆ ಸಿಗ್ತಾರೆ. ಇಡೀ ಕರ್ನಾಟಕದ ಯಾವುದೇ ಭಾಗದಲ್ಲಿ ಹೋದರೂ ಶಿಕ್ಷಕರಿರ್ಬೋದು, ಅಧಿಕಾರಿಗಳಿರ್ಬೋದು. ಬಹುಶಃ ನಾವು ಮಧ್ಯ ಕರ್ನಾಟಕದಲ್ಲಿ ಇರೋದ್ರಿಂದ ಆ ಕಡೆ ಎಡಕ್ಕೆ ಬಲಕ್ಕೆ ಹಿಂದೆ ಮುಂದೆ ಎಲ್ಲೋದ್ರೂ ನಮ್ಮ ಅಧಿಕಾರಿಗಳು, ಸ್ನೇಹಿತರು ಸಿಗ್ತಾ ಇರ್ತಾರೆ. ಸೊ ಅದು ಒಂದು ನಮ್ಮ ಜಿಲ್ಲೆಯ ಒಂದು ಹುಟ್ಟುಗುಣ, ಒಳ್ಳೆಯತನದಲ್ಲಿ ಕಾರ್ಯವನ್ನು ನಿರ್ವಹಿಸೋದು. ಮತ್ತು ಬೇರೆ ಜಿಲ್ಲೆಯವರಿದ್ದರೆ ಬೈಕೋಬೇಡಿ, ನಮ್ಮ ಶಿವಮೊಗ್ಗ ಹೆಸರು ಹೇಳಲಿಲ್ಲ, ಇನ್ನೊಂದು ಯಾವುದೋ ಹೇಳಲಿಲ್ಲ ಅಂತೇಳಿ. ಸೊ ಆ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕು. ಸೊ ಇಲಾಖೆಯಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸುವಾಗ ಎಷ್ಟರ ಮಟ್ಟಿಗೆ ಕಾರ್ಯವನ್ನು ನಿರ್ವಹಿಸ್ತೇವೆ ಅಂತಕ್ಕಂಥದ್ದು ಪ್ರಮುಖ. ಬಹುಶಃ ಪ್ರಾಥಮಿಕ ನಿರ್ದೇಶಕರ ಹುದ್ದೆ ಆಗಿರ್ಬೋದು ಅಥವಾ ಜಂಟಿ ನಿರ್ದೇಶಕರ ಹುದ್ದೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ನಮಗೆ ಪದವಿಗೆ ಮತ್ತು ನಮ್ಮ ವೇತನಕ್ಕೆ ಅಷ್ಟೇ ಆಗಿರ್ತಕ್ಕಂಥದ್ದು. ಆದರೆ ನಾವು ಹೇಗೆ ಕಾರ್ಯವನ್ನು ನಿರ್ವಹಿಸ್ತೇವೆ ಅಂತಕ್ಕಂಥದ್ದು ಮುಖ್ಯ. ಆ ಕಾರ್ಯನಿರ್ವಹಿಸುವ ನಿಟ್ಟಿನಲ್ಲಿ ನಮ್ಮ ಸಮಾಜಕ್ಕೆ, ನಮ್ಮ ಶಿಕ್ಷಕರಿಗೆ ನಾವು ಏನು ಕೊಡುಗೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು, ನಾವು ಏನು ಸಮಾಜದಿಂದ ಬಯಸಿರ್ತೀವಿ, ಏನು ನಮಗೆ ಸಿಗ್ತದೆ, ಅದಕ್ಕೆ ನಾವು ಪ್ರತಿಯಾಗಿ ಏನನ್ನು ಕೊಡ್ಬೋದು ಅಂತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥದ್ದು. ಇಂತಹ ಅಂಶಗಳ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಸೊ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ನನಗೂ ಕೂಡ ಪುನಃ ನನ್ನ ದಾವಣಗೆರೆಯನ್ನು ನೆನಪು ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಮತ್ತು ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದಂಥ ನಿಮ್ಮೆಲ್ಲರಿಗೂ ಕೂಡ ವಂದಿಸಿ, ಇಬ್ಬರು ಅಧಿಕಾರಿಗಳಿಗೆ ಅವರ ನಿವೃತ್ತ ಜೀವನ ಖುಷಿಯಾಗಿರಲಿ, ಆಯುರ ಆರೋಗ್ಯ ಐಶ್ವರ್ಯ ವೃದ್ಧಿಸ್ಲಿ ಅಂತೇಳಿ ಹೇಳ್ತೀನಿ. ಈಗ ನಿವೃತ್ತರಾಗಿದ್ದೀರಿ, ಇನ್ನು ಮುಂದೆ ಪ್ರವೃತ್ತಿ, ಶಿಕ್ಷಣ ಪ್ರವೃತ್ತಿಯನ್ನು ಬಿಡಿ. ಇಬ್ಬರು ಅಧಿಕಾರಿಗಳು ಅವರ ಮನೆಯವ್ರಿಗೆ ಹೇಳ್ತೀನಿ, ದಯವಿಟ್ಟು ಅವ್ರನ್ನೆಲ್ಲ ಒಂದು 2 ತಿಂಗಳು ಚೆನ್ನಾಗಿ ಸುತ್ತಿಸಿ, ಭಾರತದ ಯಾವ ಇದಾದ ಪ್ರದೇಶಗಳನ್ನೆಲ್ಲ ಕರ್ಕೊಂಡೋಗಿ ತೋರಿಸಿ, ನಂತರ ಅವಕಾಶ ಕಲ್ಪ ಆದರೆ ಫಾರಿನ್ ಟೂರು ಹೊಡ್ಕೊಂಬರ್ರಿ, ಆ ನಂತರ ನೆಮ್ಮದಿಯಾಗಿ ಜೀವನ ಸಾಗಿಸಿ ಅಂತಕ್ಕಂಥ ಒಂದು ಮಾತನ್ನು ಎಲ್ಲರ ಪರವಾಗಿ ಹೇಳ್ತಾ, ಆ ಭಗವಂತನಲ್ಲಿ ಬೇಡ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನನ್ನನ್ನು ಇಲ್ಲಿ ಕರೆಸಿದಂಥ ತಮ್ಮೆಲ್ಲರಿಗೂ ಕೂಡ ಅಭಿಮಾನಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. Thank you.